ಅಕ್ಕ, ಎಲ್ಲ ದಲಿತ ಸಮುದಾಯದವರು ಒಂದು ನೆನ್ಪಿಟ್ಕೊಳ್ಳಿ, ಎಷ್ಟೋ ಊರಿನಲ್ಲಿ ಪ್ರಬಲ ವರ್ಗದವರು ದಲಿತ ಸಮುದಾಯದವ್ರನ್ನ ಇವತ್ತಿಗೂ ಮನೆಯಲ್ಲಿ ಬಿಟ್ಕೊಡಲ್ಲ. ಆದ್ರೆ ನಾನು ನಿಮ್ ಮನೆ ಹಾಲಲ್ಲಿ ಬಂದು ಕುತ್ಕೊಂಡು, ನಿಮ್ ಮನೆಯಲ್ಲಿ ಕುತ್ಕೊಂಡು ನೀವು ಕೊಟ್ಟಿರೋ ಗ್ಲಾಸ್ ನೀರ್ನ ಕಚ್ಕೊಂಡು ಕುಡ್ದು ನಿಮ್ ತಟ್ಟೆಯಲ್ಲಿ ಊಟ ಮಾಡಿ ನಿಮ್ ಕಷ್ಟ ಕೇಳ್ತಿದ್ದೀನಿ. ಇದಕ್ಕಿಂತ ದಲಿತ ಪರ ಎಮ್ ಎಲ್ ಎ ನಿಮಗ್ ಬೇಕಾ? ನೋಡಿದ್ರೆ ಎಲ್ಲರೂ ಈ ಗುಟ್ಟದ ಮೇಲೆ ಬಂಡೆಯಲ್ಲಿ ಟಾಯ್ಲೆಟ್ ಮಾಡಕ್ ಆಗಲ್ಲ ಅಂತ ಮೊದ್ಲವರೆಲ್ಲ ನೆಗ್ಲೆಕ್ಟ್ ಮಾಡಿದ್ರು. ಮತ್ತೆ ಏನಾಗುತ್ತೆ, ಸರ್ಕಾರದಿಂದ ಒಂದು ಟಾಯ್ಲೆಟ್ ಮಾಡ ಅಂದ್ರೆ ಹದಿನೈದು ಸಾವಿರ ಬರುತ್ತೆ. ಇದ್ರಲ್ಲಿ ಪರಿಸ್ಥಿತಿ ಚಾಲೆಂಜ್ ಮಾಡಕ್ಕಾಗಲ್ಲ. ಹತ್ರದಲ್ಲಿ ಎಲ್ಲೂ ಜಾಗ ಇರ್ಲಿಲ್ಲ. ನಮ್ ಇ ಒ ಸರು, ತಹಸೀಲ್ದಾರ್ ಸರು ಇಮಿಡಿಯೇಟ್ ಆಗಿ ಇನಿಷಿಯೇಟಿವ್ ತಗೊಂಡು ಹನ್ನೊಂದು ಗುಂಟೆ ಕಂದಾಯ ಇಲಾಖೆಯಲ್ಲಿ ಇದೆ. ಆರ್ ಐ ಅವರಿಂದ ಇ ಒಗೆ ಪತ್ರ ಬರೀತಾರೆ, ಇ ಒ ಅವರ ಪತ್ರನ ಡಿ ಸಿಗೆ ಬರೀತಾರೆ. ಡಿ ಸಿ ಅವರ ಹತ್ರ ನಾವೆಲ್ಲ ಅಧಿಕಾರಿಗಳು ಕುತ್ಕೊಂಡು ನಿಮ್ಮ ಗ್ರಾಮದ ವಿಚಾರವಾಗಿ ನಾವು ಅಧಿಕಾರಿಗಳೆಲ್ಲ ಒಂದು ತಾಸು ಮಿಕ್ಸಿ ಮಾಡಿದ್ವಿ ಸರ್, ಇದು ಆಗ್ಲೇಬೇಕು ಅಂತ ನಾವು ಹನ್ನೊಂದು ಗುಂಟೆ ಜಾಗನ ಡಿ ಸಿ ಅವರಿಂದ ಆದೇಶ ಮಾಡಿಸಿದ್ವಿ. ಇದು ಆದೇಶದ ಪ್ರತಿ ಒಂದು. ಎರಡನೇದು, ಈಗ ಇಲ್ಲಿ ಟಾಯ್ಲೆಟ್ ಮಾಡಕ್ಕೆ ಹದಿನೈದರಿಂದ ಇಪ್ಪತ್ತು ಸಾವಿರ ಅನುದಾನದಲ್ಲಿ ಒಂದು ಟಾಯ್ಲೆಟ್ ಮಾಡಕ್ಕಾಗಲ್ಲ. ಯಾಕೆ ಅಂದ್ರೆ ಇಲ್ಲಿ ಟಾಯ್ಲೆಟ್ ಕಟ್ಟಿ ಪೈಪ್ ಲೈನ್ ಎಷ್ಟು ದೂರ ಹೋಗ್ಬೇಕು ಜರವನ? ನಾನ್ನೂರು ಮೀಟ್ರು ಪೈಪ್ ಲೈನ್ ಹೋಗ್ಬೇಕು. ಯಾಕೆಂದ್ರೆ ಎಲ್ಲೂ ಸೆಪ್ಟಿಕ್ ಟ್ಯಾಂಕ್ ತೆಗಿಯಕ್ಕೆ ಅವಕಾಶ ಇಲ್ಲ, ಎಲ್ಲ ಬಂಡೆ ಬರ್ತಿದೆ. ನಾನ್ನೂರು ಮೀಟ್ರು ಸೆಪ್ ಇದು ಪೈಪ್ ಲೈನ್ ಹೋಗ್ಬೇಕು. ನಾನ್ನೂರು ಮೀಟರ್ ಪೈಪ್ ಲೈನ್ ಹೋಗಿ ಇಲ್ಲೊಂದು ಮೂವತ್ತೆಂಟು ಟಾಯ್ಲೆಟ್ ಕಟ್ಟಕ್ಕೆ ನಲವತ್ತು ಲಕ್ಷ ರೂಪಾಯಿ ಬೇಕು. ಇದು ಆರ್ಡರ್ ಮಾಡಿಸಿ ಈಗ ಆದಷ್ಟು ಬೇಗ ಎಲ್ಲ ಮಾಡಿ ಈಗ ಕೆಲಸ ಸ್ಟಾರ್ಟ್ ಆಗುತ್ತೆ. ಏನ್ ಮೂವತ್ತೆಂಟು ಮನೆ ಇದೆ, ಒಬ್ಬೊಬ್ರಿಗೆ ಒಂದು ಬೀಗಕ್ಕೆ ಎಲ್ಲ ಕೊಡ್ತೀವಿ. ಅದು ರೆಡಿ ಆದ್ಮೇಲೆ ಒಬ್ಬೊಬ್ರಿಗೆ ಒಂದೊಂದು ಟಾಯ್ಲೆಟ್ ಹ್ಯಾಂಡ್ ಓವರ್ ಮಾಡಿಸ್ತೀವಿ. ನಿಮ್ ನಿಮ್ ಮನೆ ಟಾಯ್ಲೆಟ್ ನೀವು ನೀಟಾಗಿ ಇಟ್ಕೊಂಡು ಅದನ್ನ ಮ್ಯಾನೇಜ್ ಮಾಡ್ಬೋದು. ನಾನು ಹೇಳೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ದಿನ ನನ್ನ ದಲಿತ ಸಮುದಾಯದವರಿಗೆ ಟಾಯ್ಲೆಟ್ ಕಟ್ಸ್ಕೊಟ್ಟಿದ್ದೀನಿ ಅಂದ್ರೆ ಇದಕ್ಕಿಂತ ಸಾರ್ಥಕವಾದ ಕೆಲಸ ಇನ್ನೊಂದಿಲ್ಲ ಅಂತ ನನ್ನ ಭಾವನೆ.
ಅದನ್ನ ಸ್ವಚ್ಛವಾಗಿ ಇಟ್ಕೊಬೇಕು ಅಂತ ಹೇಳಿ ಸರ್. ಅದನ್ನ ಸ್ವಚ್ಛವಾಗಿ ಇಟ್ಕೊಬೇಕು. ಅದು ಕೀ ಕೊಟ್ಟ ಮೇಲೆ ಅವ್ರದೇ ಜವಾಬ್ದಾರಿ, ಸ್ವಂತ ಮಗನಿದ್ದಂಗೆ ಇಟ್ಕೊಬೇಕು ಅದು.
ಇನ್ನೊಂದು, ನಾನು
ಚೆನ್ನಾಗಿ ಇಟ್ಕೋಬೇಕು.
ಯಾರ್ ಬೇಕಾದ್ರೂ ಮಾಡ್ಬೋದಾಗಿತ್ತು. ಈ ಜಾಗ ಮೊದ್ಲಿಂದಾನೂ ಇತ್ತು. ಆದ್ರೆ ನಿಮ್ಮ ಮೇಲೆ ನನಗೆ ಪ್ರೀತಿ ಗೌರವ ಇದ್ದ ಕಾರಣಕ್ಕೆ ಇದು ಡಿ ಸಿ ಅವ್ರ ಹತ್ರ ಕೂತು ಮಾಡಿಸ್ಕೊಂಡ್ ಬಂದಿದ್ದೀನಿ, ನಲವತ್ತು ಲಕ್ಷ ತಂದಿದ್ದೀನಿ. ಅಕ್ಕ, ಎಲ್ಲ ದಲಿತ ಸಮುದಾಯದವರು ಒಂದು ನೆನ್ಪಿಟ್ಕೊಳ್ಳಿ,
ಹ್ಮ್ ಏನು
ಇವತ್ತು ಇವತ್ತು ಊರಿನಲ್ಲಿ ಎಷ್ಟೋ ಊರಿನಲ್ಲಿ ಪ್ರಬಲ ವರ್ಗದವರು ದಲಿತ ಸಮುದಾಯದವ್ರನ್ನ ಇವತ್ತಿಗೂ ಮನೆಯಲ್ಲಿ ಬಿಟ್ಕೊಡಲ್ಲ. ಆದ್ರೆ ನಾನು ನಿಮ್ ಮನೆ ಹಾಲಲ್ಲಿ ಬಂದು ಕುತ್ಕೊಂಡು, ನಿಮ್ ಮನೆಯಲ್ಲಿ ಕುತ್ಕೊಂಡು ನೀವು ಕೊಟ್ಟಿರೋ ಗ್ಲಾಸ್ ನೀರ್ನ ಕಚ್ಕೊಂಡು ಕುಡ್ದು ನಿಮ್ ತಟ್ಟೆಯಲ್ಲಿ ಊಟ ಮಾಡಿ ನಿಮ್ ಕಷ್ಟ ಕೇಳ್ತಿದ್ದೀನಿ. ಇದಕ್ಕಿಂತ ದಲಿತ ಪರ ಎಮ್ ಎಲ್ ಎ ನಿಮಗ್ ಬೇಕಾ?
ಅಲ್ವಾ? ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ ಪರವಾಗಿ ನಿಂತ್ಕೊಂಡು ನಿಮ್ ಕಷ್ಟ ಕೇಳಿ. ಇವತ್ತು ಚಿಕ್ಕಬಳ್ಳಾಪುರದ ನನ್ನ ಮನೆಯಲ್ಲಿ ಯಾರೇ ನನ್ನ ದಲಿತ ಸಮುದಾಯದವರು ಬಂದ್ರು ನನ್ನ ಡೈನಿಂಗ್ ಟೇಬಲ್ ಅಲ್ಲಿ ಕೂರ್ಸೆ ಊಟ ಮಾಡಿ ಕಳ್ಸೋದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗ್ ದೇವ್ರು. ನಾನು ಅವ್ರ ಹೆಸರಲ್ಲೇ ಪ್ರಮಾಣ ವಚನ ಸ್ವೀಕರಿಸಿದ್ದೆ. ಅವ್ರ ಆಶೀರ್ವಾದ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರುತ್ತೆ. ಇದು ಕೊಟ್ಟಂಗೆ ಟಾಯ್ಲೆಟ್ಸ್ ಕಟ್ಟಿ ಮತ್ತೆ ಅದು ಏನ್ ಮಾಡೋಣಕ್ಕ, ಮೂವತ್ತೆಂಟು ಟಾಯ್ಲೆಟ್ ರೆಡಿ ಆದ್ಮೇಲೆ ನಾನು ಮತ್ತೆ ಬರ್ತೀನಿ. ಮೂವತ್ತೆಂಟು ಮನೆಗಳ ಹೆಸರು ಬರ್ದು ಲಾಟ್ರಿ ಹಾಕೋಣ. ಯಾರಿಗೆ ಯಾವ ಟಾಯ್ಲೆಟ್ ಬಂದ್ರೆ ಅದು ಕೊಟ್ಟು ಬೀಗಕ್ಕೆ ಕೊಡ್ತೀವಿ. ನಿಮ್ ನಿಮ್ ಟಾಯ್ಲೆಟ್ ನೀವು ನೀಟಾಗಿ ಇಟ್ಕೊಳ್ಳಿ. ಅದು ಇನ್ನು ಮಿಕ್ಕಿದ್ದೇನ ಎರಡು ರಸ್ತೆ ಕೇಳಿದ್ದೀರಾ, ಅದು ಆದಷ್ಟು ಬೇಗ ಅದು ಕಳಿಸಿದೀನಿ. ಡೌನ್ಗೊಂದು ಲೇಟ್ ಕಳಿಸಿದ್ರಿ ಸರ್. ಈಗ ಡೌನ್ ರೋಡ್ ಹಾಕಿದ್ರೆ ಅದು ಅದು ಎರಡು ರೋಡು ಅದು ಹಾಕಿಸ್ತೀನಿ. ಅದು ಬೇಗ ಬಂದು ಗುದ್ಲಿ ಪೂಜೆ ಮಾಡ್ತೀನಿ. ನಿಮ್ ಕಷ್ಟ ಸುಖಕ್ಕೆ ನಾನು ನಿಲ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಈ ವಿಚಾರದಲ್ಲಿ ನನ್ನ ತಹಸೀಲ್ದಾರು, E O sir, P D ಅವರು, ಆರ್ ಐ ಅವರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಎಲ್ರಿಗೂ, ಮತ್ತೆ ವಿಶೇಷವಾಗಿ ನಮ್ಮ ಗುಂಡ್ಲಮಂಡಿಕಲ್ನ ನಮ್ಮೆಲ್ಲಾ ಮುಖಂಡರಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತೀನಿ. ಇದು ಆರ್ಡರ್ ಮಾಡಿಸೋಷ್ಟು ಮಾಡಿಸಿ ತಂದಿರೋದಕ್ಕೆ. ಎಲ್ಲ ನಿಮ್ ಕಷ್ಟ ಸುಖಕ್ಕೂ ನಾನು ಇರ್ತೀನಕ್ಕ. ಒಂದೊಂದು ಊರು, ಒಂದೊಂದು ಹಳ್ಳಿನೂ ನಾನು ಎಲ್ಲಾ ಜನಕ್ಕೆ ಹೇಳ್ತೀನಿ, ಎಲ್ಲ ಹಳ್ಳಿಗೂ ಭೇಟಿ ಕೊಡ್ತೀನಿ. ಈಗಾಗಲೇ ನೂರ ಅರವತ್ತು ಹಳ್ಳಿಗೆ ಭೇಟಿ ಕೊಟ್ಟಿದ್ನಾಕ. ఇప్పుడు మీ ఊరికి వస్తున్నాక మీరు నలభై లక్షలు వర్క్ అడిగితే మీరు అడిగిన తక్షణం ఏసీ మీకు సహాయం చేస్తారు ఉండాలి కదా. నేను ఖాళీ చేతిలో ఊరికొచ్చి వెళ్ళిపోయి ఏడాది రెండేళ్ళైనా మీకేం మంచి చేయలేదు అంటే మీరు బేజారు పడతారు. అందుకే అనుదానం ఎత్తుకొని ఊర్లోకి పోతాను. యూటికి నూట అరవై పల్లెలు తిరిగినాను అక్క. బోడ్నారాయణಹಳ್ಳಿಲ ವಾಟರ್ ಫಿಲ್ಟರ್ ఉండ్ಲೆ, ತಿನ್ನಳ್ಳಿಲ ವಾಟರ್ ಫಿಲ್ಟರ್ ఉండ్ಲೆ. ಇವಾಗ ಮೂರೂರ್ಗೂ ಮೂರು ವಾಟರ್ ಫಿಲ್ಟರ್ ಹಾಕ್ಸಿದ್ದೀನಿ ನಾನು. ವಾಟರ್ ಫಿಲ್ಟರ್ ಹಾಕಿ ಮುಂದಿನ ವಾರ ಆ ಮೂರು ಹಳ್ಳಿಗೂ ಇಪ್ಪತ್ನಾಲ್ಕು ಲಕ್ಷದಲ್ಲಿ ಆ ಮೂರು ಹಳ್ಳಿಗೂ ವಾಟರ್ ಫಿಲ್ಟರ್ ಹಾಕ್ಸ್ತಿದೀನಿ. ಆ ಮೂರು ಹಳ್ಳಿ ಇರೋದು, ಮೂರು ಹಳ್ಳಿಯಲ್ಲೂ ಎಸ್ ಸಿ ಎಸ್ ಟಿ ಸಮುದಾಯದವರು ಇದ್ದಾರೆ. ನನಗೆ ನಿಮ್ಮ ಮೇಲೆ ಗೌರವ ಪ್ರೀತಿ ಮಾಡ್ತಿದ್ದೀನಿ. మీ కష్టానికి నేను ఉండానమ్మా, మీ జొత్ల నేను ఉండాను, నా జొత్ల మీరు ఉంటారు.